ಚಳಿಗಾಲದಲ್ಲಿ ಮಿರ್ಚಿ bajji ಮಾರ್ತಾ ಇರುವ ಅತ್ತೆ ಸೊಸೆಯರ ಅಂಗಡಿ ಹತ್ರಕ್ಕೆ ಮಕ್ಕಳು ಹರೀಶ್ ಭವ್ಯರು ತಮ್ಮ ಸ್ನೇಹಿತರಾದ ಆಕಾಶ್ ಭೂಮಿಯರನ್ನು ಕರ್ಕೊಂಡು ಬರ್ತಾರೆ. ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಆ ಮಕ್ಕಳನ್ನು ನೋಡಿ, ಮಗು ಹರೀಶು, ಇಷ್ಟು ಚಳಿನಲ್ಲಿ ಯಾಕೆ ಬಂದ್ರಿ? ಹೌದು ಭವ್ಯ ತಾಯಿ, ಚಳಿ ತುಂಬಾ ಇದೆ ಅಲ್ವಾ, ಸಣ್ಣಗೆ ಮಂಜು ಬೀಳ್ತಾ ಇದ್ರೆ ಯಾಕೆ ಹೀಗೆ ಬಂದ್ರಿ? ಏನಾದ್ರೂ ಬೇಕು ಅಂದ್ರೆ ಫೋನ್ ಮಾಡ್ಬೇಕಿತ್ತಲ್ಲ ತಾಯಿ, ಯಾಕೆ ಈ ಕಡೆ ಬಂದ್ರಿ? ಇಷ್ಟಕ್ಕೂ ಇವ್ರ್ಯಾರಮ್ಮ? ಅಜ್ಜಿ, ಇವರು ನನ್ನ ಫ್ರೆಂಡ್ಸ್ ಆಕಾಶ್ ಭೂಮಿ ಎಂದು ಹೇಳುತ್ತಲೇ ಆಕಾಶ್ ಭೂಮಿ ಇಬ್ಬರು ಕೈ ಜೋಡಿಸಿ ನಮಸ್ತೆ ಮಾಡುತ್ತಾರೆ. ಆ ಮಕ್ಕಳು ಮಾಡಿದ ನಮಸ್ತೆಗೆ ಅವರಿಗೆ ಬಹಳ ಮುದ್ದಾಗಿರುತ್ತದೆ. ಇಲ್ಲಿ ಕೂತ್ಕೊಳ್ಳಮ್ಮ ಮಕ್ಕಳೇ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿ ಖಾಲಿಯಾಗಿರುವ ಬೆಂಚ್ ಮೇಲೆ ನಾಲ್ವರು ಕೂತ್ಕೋತಾರೆ. ಮಗು ಹರೀಶು, ನಮ್ಮ ಹತ್ರಕ್ಕೆ ಯಾವ ಕೆಲ್ಸದ ಮೇಲೆ ಬಂದ್ರಿ? ಮಮ್ಮಿ, ನೀನು ಅಜ್ಜಿ ಇಬ್ರು ಸೇರಿ ಮಾಡುವ ಮಿರ್ಚಿ ಬಜ್ಜಿಗಳು ಭಲೇ ರುಚಿಯಾಗಿರುತ್ತೆ ಅಂತ ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಅನ್ಸುತ್ತೆ ಅಂತ ನಾವೇ ಇವರಿಗೆ ಹೇಳಿದ್ವಿ. ನಾವೇ ಹತ್ರ ಇದ್ದು ಕೂಡ ಅವ್ರನ್ನ ಕರ್ಕೊಂಡ್ ಬಂದ್ವಿ ಅಜ್ಜಿ ಎಂದು ಹರೀಶ್ ಭವ್ಯರು ಹೇಳುತ್ತಲೇ ಅತ್ತೆ ಸೊಸೆಯರಿಗೆ ಇದೆಲ್ಲ ಮಕ್ಕಳು ಹರೀಶ್ ಭವ್ಯರು ಮಿರ್ಚಿ bajji ತಿನ್ನೋದಕ್ಕೆ ಮಾಡ್ತಾ ಇರುವ ಪ್ರಯತ್ನ ಎಂದು ಅರ್ಥವಾಗುತ್ತೆ. ಇಬ್ಬರು ಗುಸುಗುಸು ಆಡುತ್ತಾ, ಅತ್ತೆ, ನಮ್ಮ ಮಕ್ಕಳು ಹೇಳ್ತಾ ಇರೋದು ಅರ್ಥವಾಯ್ತಾ ಅತ್ತೆ? ಅರ್ಥವಾಯ್ತು ಕಣೆ ಸೊಸೆ, ಹೋಗ್ಲಿ ಬಿಡು. ಮಕ್ಕಳು ಹೇಳ್ತಾ ಇರೋ ಹಾಗೆ ನಾವು ಮಾಡ್ತಾ ಇರುವ ಮಿರ್ಚಿ bajji ನಿಜವಾಗಿ ಚೆನ್ನಾಗಿರೋ ಹಾಗಿದೆ, ಅದಕ್ಕೆ ಅಂತೆ ತಿನ್ಬೇಕು ಅಂತ ಅವ್ರು ಬಂದಿದ್ದಾರೆ. ಎಷ್ಟು ತಿಂತೀನಿ ಅಂದ್ರೆ ಅಷ್ಟು ಮಿರ್ಚಿ bajji ಹಾಕಿ ಕೊಡು, ತಿಂದ್ಬಿಟ್ಟು ಹೋಗ್ತಾರೆ. ಹಾಗೆ ಅತ್ತೆ ಎಂದು Anamika ಮಿರ್ಚಿ bajji ಹಾಕ್ತಾ ಇರ್ತಾಳೆ. ಈಗ ನಿಮಗೆ ಬಿಸಿ ಬಿಸಿಯಾಗಿ ಮಿರ್ಚಿ bajji ಬೇಕಾ, ಇಲ್ಲಾಂದ್ರೆ ಈಗಿರೋದೇ ಕೊಡು ಅಂತೀರಾ? ಹೇಳಿ ಮಕ್ಕಳೇ, ಏನ್ ಬೇಕು, ಹೇಗೆ ಬೇಕು? ಹೇಗಾದ್ರೂ ಪರವಾಗಿಲ್ಲ ಅಜ್ಜಿ, ಬಜ್ಜಿಗಳು ಕೊಡು ಸಾಕು. ಭವ್ಯ ಹರೀಶರು ಹೇಳಿದ್ದು ನಿಜನಾ ಸುಳ್ಳ ಅಂತ ನಾವು ನೋಡಿ ಹೇಳ್ತೀವಿ ಎಂದು ಮಕ್ಕಳು ಹೇಳುತ್ತಲೇ ಶಾರದಾ ಸಂತೋಷದಿಂದ ಮಕ್ಕಳಿಗೆ ಮಿರ್ಚಿ bajji ಕೊಡುತ್ತಾಳೆ. ತಿನ್ನಿ, ಹೊಟ್ಟೆ ತುಂಬಾ ತಿನ್ನಿ, ಸ್ವಲ್ಪ ಖಾರವಾಗಿದೆ, ಘಮ್ಮಂತಿರುತ್ತೆ ಎಂದು ಹೇಳಿದ್ದರಿಂದ ಮಕ್ಕಳು ಸ್ವಲ್ಪವೂ ತಡ ಮಾಡದೆ ಚಕಚಕ ಮಿರ್ಚಿ ಬಜ್ಜಿಗಳು ತಿಂತಾ ಇರ್ತಾರೆ. Anamika ಮಿರ್ಚಿ bajji ಬೇಯಿಸ್ತಾ ಇರ್ತಾಳೆ, ಶಾರದಾ ಮಕ್ಕಳಿಗೆ ಕೊಡ್ತಾ ಇರ್ತಾಳೆ. ಮಕ್ಕಳು ಎಷ್ಟೋ ಇಷ್ಟದಿಂದ ಮಿರ್ಚಿ bajji ತಿಂತಾ ಇರ್ತಾರೆ. ಅರ್ಧ ಗಂಟೆ ಕಳೆಯುತ್ತೆ. ಆಕಾಶ್ ಭೂಮಿಯರ ಜೊತೆ ಹರೀಶ್ ಭವ್ಯರು ಕೂಡ ಹೊಟ್ಟೆ ತುಂಬಾ ತಿಂತಾರೆ. ಏನ್ ಮಕ್ಕಳೇ, ಇನ್ನು ಮಿರ್ಚಿ bajji ಏನಾದ್ರೂ ಕೊಡು ಅಂತೀರಾ? ಇನ್ನು ಸಾಕು ಅಜ್ಜಿ, ಹರೀಶ್ ಹೇಳಿದ ಹಾಗೆ ನೀವು ಮಾಡಿದ ಮಿರ್ಚಿ bajji ತುಂಬಾ ಚೆನ್ನಾಗಿದೆ, ಹೊಟ್ಟೆ ತುಂಬಾ ತಿಂದ್ವಿ. ಹೌದು ಅಜ್ಜಿ, ಭವ್ಯ ಹೇಳಿದ ಹಾಗೇನೆ ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಇನ್ನು ಮೇಲಿಂದ ಮಿರ್ಚಿ bajji ತಿನ್ಬೇಕು ಅಂತ ಅನ್ಸಿದ್ರೆ ನಾನು ನಮ್ಮ ಅಮ್ಮ ಅಪ್ಪನ ಕರ್ಕೊಂಡು ಇಲ್ಲಿಗೆ ಬರ್ತೀವಿ. ಬಹಳ ಸಂತೋಷ ಅಮ್ಮ ಮಕ್ಕಳೇ. ಎಲ್ಲ ನೀವು ತಿಂದ ಮಿರ್ಚಿ ಬಜ್ಜಿಗಳು 500 ರೂಪಾಯಿ ಆಗಿದೆ, ಅದನ್ನ ಕಟ್ಬಿಟ್ಟು ಹೋಗಮ್ಮ ಮಕ್ಕಳೇ ಎಂದು ಶಾರದಾ ಹೇಳುತ್ತಲೇ ಹರೀಶ್ ಭವ್ಯರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಮಕ್ಕಳು ಆಕಾಶ್ ಭೂಮಿಯರು ಅಯೋಮಯದಿಂದ ನೋಡ್ತಾ, ಬಿಲ್ಲೇನು ಅಜ್ಜಿ?
ನೀವಿಬ್ಬರು ತಿಂದಿದ್ದಕ್ಕೆ ಮೊಮ್ಮಗನೇ. ಅಯ್ಯೋ ಅಜ್ಜಿ, ನಮಗೆ ನಾವಾಗಿ ಬರ್ಲಿಲ್ವಲ್ಲ. ಭವ್ಯ ಹೇಳಿದ್ರೆ ನಾನು ಬಂದೆ, ಹರೀಶ್ ಹೇಳಿದ್ರೆ ಆಕಾಶ್ ಬಂದ. ನಮ್ಗೇನು ಗೊತ್ತಿಲ್ಲ. ಸಾಯಂಕಾಲ ಸ್ಕೂಲಿಂದ ಮನೆಗೆ ಹೋಗ್ತಾ ಇದ್ರೆ ಭವ್ಯನೇ ನನ್ನನ್ನ ಕರ್ಸದ್ಲು, ಹರೀಶ್ ನನ್ನನ್ನ ಕರ್ದ. ಇಬ್ಬರು ಸೇರಿ ನಮ್ಮಿಬ್ಬರಿಗೆ ಫ್ರೀಯಾಗಿ ಮಿರ್ಚಿ bajji ತಿನ್ನಿಸ್ತೀನಿ ಅಂತ ಹೇಳಿದ್ರು. ಹೇಗೂ ಫ್ರೀನೇ ಅಲ್ಲ ಅಂತ ನಾವ್ ಅದಕ್ಕೆ ಒಪ್ಕೊಂಡ್ವಿ. ಈಗ ದುಡ್ಡಂದ್ರೆ ನಿಮ್ ಹತ್ರ ಇಲ್ಲ ಅಲ್ಲ, ಈಗ ನೀವು ಹೊರಟೋಗಿ. ನಿಮ್ಮ ಅಮ್ಮ ಅಪ್ಪನ ಹತ್ರ ನಾನು ದುಡ್ಡು ತಗೋತೀನಿ. ನಿಮ್ಮ ಅಮ್ಮ ಅಪ್ಪ ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ಹೋಗಿ ಹೋಗಿ ಎಂದು ಶಾರದ ಹೇಳುತ್ತಾ ಇದ್ದರೆ ಅಷ್ಟೇ ಆಕಾಶ ಅಳೋದಕ್ಕೆ ಶುರು ಮಾಡ್ತಾನೆ. ಆಕಾಶನ ಅಳು ನೋಡಿ ಭೂಮಿ ಕೂಡ ಅಳೋದಕ್ಕೆ ಶುರು ಮಾಡ್ತಾಳೆ. ಅದನ್ನು ನೋಡಿ ಅತ್ತೆ ಸೊಸೆಯರಿಬ್ರು ಮುಸಿ ಮುಸಿ ನಗ್ತಾರೆ. ಇನ್ನು ಆ ನಗುವನ್ನು ನೋಡಿ ಆಕಾಶ್ ಭೂಮಿಯರು ಅಳುವುದನ್ನ ನಿಲ್ಲಿಸ್ತಾರೆ. ನಿಮ್ ಹತ್ರ ನಿಜ ಹೇಳ್ಸೋದಿಕ್ಕೆ ಹೀಗೆ ಬಿಲ್ ಕಟ್ಬೇಕು ಅಂತ ಹೇಳ್ದೆ ಹೊರತು ನಿಮ್ ಹತ್ರ ದುಡ್ಡು ತಗೊಂತೀನ ಮಕ್ಕಳೇ? ನಾನು ಮಾಡುವ ಮಿರ್ಚಿ bajji ಅಂದ್ರೆ ನಮ್ಮ ಮಕ್ಕಳು ಹರೀಶ್ ಭವ್ಯರು ಬಹಳ ಇಷ್ಟ. 3 ಹೊತ್ತು ಮಿರ್ಚಿ bajji ಕೂಡ ತಿಂತಾರೆ, ಅಷ್ಟು ಇಷ್ಟ ನಮ್ಮ ಮಕ್ಕಳಿಗೆ. ನಿಮ್ಮನ್ನ ಕರ್ಕೊಂಡ್ ಬಂದಾಗ್ಲೇ ನಮ್ಮ ಅತ್ತೆಗೆ ಇದೆಲ್ಲ ಅರ್ಥವಾಗಿದೆ. ಇಲ್ಲ ಅಂದ್ರೆ ನಿಮ್ಮ ಹತ್ರ ಸ್ವಲ್ಪ ಹೊತ್ತು ತಮಾಷೆ ಮಾಡಿದ್ರು. ಹೋಗಿ ಮನೆಗೆ ಜಾಗೃತಿಯಾಗಿ ಹೋಗಿ ಎಂದು ಹೇಳುತ್ತಲೇ ಮಕ್ಕಳು ನಾಲ್ವರು ಸೇರಿ ಅಲ್ಲಿಂದ ಹೊರಡುತ್ತಾರೆ. ಇನ್ನು ಅತ್ತೆ ಸೊಸೆಯರು ತಿರುಗಿ ಮಿರ್ಚಿ bajji ಮಾಡ್ಕೊಂಡು ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಚಳಿಗಾಲದಲ್ಲಿ ಅತ್ತೆ ಸೊಸೆಯರ ಮಿರ್ಚಿ bajji ವ್ಯಾಪಾರ ಜೋರಾಗಿ ಸಾಗ್ತಾ ಇರುತ್ತೆ. ಚೆನ್ನಾಗಿ ಸಂಪಾದನೆ ಕೂಡ ಬೆಳೀತಾ ಇರುತ್ತೆ. ಒಂದು ದಿನ ಆಕಾಶ್ ತಂದೆ ಸುಧಾಕರ್ ಮಿರ್ಚಿ bajji ಹತ್ರ ಬರ್ತಾನೆ. ಹೇಳಿ ಸ್ವಾಮಿ, ತಿಂತೀರಾ, ಮನೆಗ್ ತಗೊಂಡ್ ಹೋಗ್ತೀರಾ, ಎಷ್ಟು ಪ್ಲೇಟ್ ಕಟ್ಟು ಅಂತೀರಾ? ಇಲ್ಲಿ ನೋಡಿ, ನಾನು ಆಕಾಶ್ ಅವರ ಅಪ್ಪ. ನಮಸ್ತೆ ರೀ. ಅತ್ತೆ, ಆಕಾಶ್ ಅವರ ತಂದೆ ಬಂದಿದ್ದಾರೆ, ಹೀಗೆ ಒಂದ್ಸಲ ನೋಡಿ. ಹೇಳಿಯಪ್ಪ, ಆದ್ರೂ ಆ ದಿನನೇ ನಿಮ್ಮ ಮಗ ತಿಂದ ಮಿರ್ಚಿ ಬಜ್ಜಿಗೆ ದುಡ್ಡು ಕೊಡ್ಬೇಡ ಅಂತ ಹೇಳಿದ್ದೆ ಅಲ್ಲ, ಇನ್ನು ನೀವೇನಕ್ ಬಂದ್ರಿ ಅಯ್ಯ? ಇಲ್ಲಿ ನೋಡಿ, ನಾವು ಆ ದುಡ್ಡಿಗಾಗಿ ಬರ್ಲಿಲ್ಲ ತಾಯಿ. ನಾಳೆ ನಮ್ಮ ಮಗಂದು ಹುಟ್ಟಿದ ದಿನವಿದೆ. ಮನೆ ಹತ್ರ ಚಿಕ್ಕದಾಗಿ ಪಾರ್ಟಿ ಮಾಡ್ತಾ ಇದ್ದೀವಿ. ಆ ಪಾರ್ಟಿಗೆ ಬರುವವರಿಗೆ ನನ್ನ ಮಗ ನಿಮ್ಮ ಮಿರ್ಚಿ ಬಜ್ಜಿನ ಹಂಚ್ಬೇಕು ಅಂದ್ಕೋತಾ ಇದ್ದಾನೆ. ಅದಕ್ಕೆ ಒಂದು 50 ಪ್ಲೇಟ್ ಮಿರ್ಚಿ ಬಜ್ಜಿಗಳು ಬೇಕು ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ಹಾಗೆ ಸ್ವಾಮಿ, ತಪ್ಪದೆ ನಾಳೆ ಬೇಕಲ್ವಾ ನಿಮ್ಗೆ? ನಾಳೆ ಸಾಯಂಕಾಲದವರೆಗೆ ಎಲ್ಲ ಸಿದ್ಧ ಮಾಡ್ಬಿಟ್ಟು ನಿಮ್ ಮನೆಗೆ ತಂದು ಕೊಡ್ತೀವಿ, ಸ್ವಲ್ಪ ದುಡ್ಡು ಕೊಟ್ಟು ಹೋಗಿ ಅಯ್ಯ ಎಂದು ಹೇಳುತ್ತಲೇ ಸುಧಾಕರ್ ಸ್ವಲ್ಪ ದುಡ್ಡು ತೆಗೆದು ಶಾರದಳಿಗೆ ಕೊಡುತ್ತಾನೆ. ಇನ್ನು ಸುಧಾಕರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ದುಡ್ಡನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಅತ್ತೆ, ನಮ್ಗೆ ಫ್ರೀ ಪಬ್ಲಿಸಿಟಿ ಬರ್ತಾ ಇದೆ. ಆಕಾಶ್ ಅವ್ರ ತಂದೆಗೆ ಹೇಳಿದ್ದಾರೆ, ನಾಳೆ ಆಕಾಶನ ಬರ್ತ್ಡೇಗೆ ಬಂದವರೆಲ್ಲ ನಮ್ಮ ಮಿರ್ಚಿ bajji ತಿಂತಾರೆ. ಅವರಲ್ಲಿ ಒಂದು 10 ಜನಕ್ಕೆ ನಮ್ಮ ಮಿರ್ಚಿ bajji ಹಿಡ್ಸುತ್ತೆ. ಅವರು ಕೂಡ ನಮಗೆ ಆರ್ಡರ್ಸ್ ಕೊಟ್ರೆ ಚೆನ್ನಾಗಿರುತ್ತೆ ಸೊಸೆ. ನಾವು ಈ ಚಳಿಗಾಲದಲ್ಲಿ ಮಿರ್ಚಿ ಬಜ್ಜಿಯಿಂದ ಬಹಳ ದುಡ್ಡು ಸಂಪಾದಿಸಬಹುದು. ಹೌದು ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ತಮ್ಮ ವ್ಯಾಪಾರ ಮಾಡಿಕೊಳ್ಳುತ್ತಾ ಇರ್ತಾರೆ. ಮಾರನೇ ದಿನ ಸಾಯಂಕಾಲ ಸುಧಾಕರ್ ಮನೆ ಹತ್ತಿರ ಆಕಾಶನ ಬರ್ತ್ಡೇ ಪಾರ್ಟಿ ನಡೀತಾ ಇರುತ್ತೆ. ಅತ್ತೆ ಸೊಸೆರು ಮಿರ್ಚಿ ಬಜ್ಜಿನ ತೆಗೆದುಕೊಂಡು ಬರುತ್ತಾರೆ. ಸುಧಾಕರ್ನ ಭೇಟಿಯಾಗುತ್ತಾರೆ. ಆಕಾಶ್ ಅವರನ್ನು ನೋಡಿ ಮಾತನಾಡುತ್ತಾನೆ.
ಚೆನ್ನಾಗಿದ್ದೀರಾ ಅಜ್ಜಿ? ಚೆನ್ನಾಗಿದ್ದೀನೋ ಮೊಮ್ಮಗನೇ, ನೀನ್ ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಅಜ್ಜಿ. ನೀವು ಮಾಡುವ ಮಿರ್ಚಿ ಬಜ್ಜಿಗಳು ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದೆ. ಅದಕ್ಕೆ ನನ್ನ ಹುಟ್ಟಿದ ದಿನಕ್ಕೆ ಬಂದವರಿಗೆ ಮಿರ್ಚಿ bajji ತಿನ್ನಿಸ್ಬೇಕು ಅಂತ ನಮ್ಮ ಅಪ್ಪಂಗೆ ಹೇಳ್ದೆ. ನೀನು ಹೇಳಿದ ಹಾಗೆ ನಿಮ್ಮಪ್ಪ ನಮ್ಮ ಹತ್ರ ಬಂದ್ರು. 50 ಪ್ಲೇಟು ಮಿರ್ಚಿ bajji ಬೇಕು ಅಂತ ಹೇಳಿದ್ದಾರೆ. ಈಗ ನಾವು ಅದನ್ನ ತಗೊಂಡ್ಬಂದಿದ್ದೀವಿ ಎಂದು ಹೇಳುತ್ತಾ ಇರುವಾಗ ಸುಧಾಕರ್ ಅವರ ಹತ್ರಕ್ಕೆ ಬಂದು ಮಿಕ್ಕ ದುಡ್ಡನ್ನು ಕೊಡುತ್ತಾರೆ. ಅತ್ತೆ ಶಾರದಾ ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ. ಇನ್ನು ನಾವು ಹೋಗಿ ಬರ್ತೀವಿ ಸ್ವಾಮಿ, ತಿಳಿದವ್ರಿಗೆ ಕೂಡ ಹೇಳಿ ಅಯ್ಯ. ತಪ್ಪದೇ ಹೇಳ್ತೀವಿ. ಇನ್ನು ಮೇಲಿಂದ ಏನಾದ್ರೂ ಪಾರ್ಟಿ ಅಂದ್ರೆ ಕೇಕು ಸಮೋಸ ನೆನಪಿಗೆ ಬರ್ತಾ ಇತ್ತು. ಇಂದಿನಿಂದ ಈ ಕೇಕ್ ಜೊತೆ ನಿಮ್ಮ ಮಿರ್ಚಿ bajji ಕೂಡ ನೆನಪಿಗೆ ಬರುತ್ತೆ. ಎಲ್ಲ ನಿಮ್ಮ ಅಭಿಮಾನ ಅಣ್ಣಯ್ಯ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಮಿರ್ಚಿ ಬಜ್ಜಿಗೆ ಒಳ್ಳೆ ಡಿಮ್ಯಾಂಡ್ ಹೆಚ್ಚುತ್ತದೆ. ಅಲ್ಲಿ ಬರುತ್ತಾ ಇರುವ ಆರ್ಡರ್ಸ್ಗೆ ಮಿರ್ಚಿ ಬಜ್ಜಿಗಳನ್ನು ಮಾಡಿಕೊಡುತ್ತಲೇ ಇಟ್ಟುಕೊಂಡ ಗಾಡಿ ಹತ್ರ ಕೂಡ ಮಾರ್ತಾ ಇರ್ತಾರೆ. ಅತ್ತೆ ಸೊಸೆಯರಿಗೆ ಇನ್ನು ದುಡ್ಡಿನ ಸಮಸ್ಯೆ ಇಲ್ಲದ ಹಾಗೆ ಆಗುತ್ತದೆ. ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಒಂದು ದಿನ ಶಾರದಾಳ ಮಗಳು ಅಲವೇಣಿ ತನ್ನ ಗಂಡ ಸುಧೀರ್ನನ್ನು ಕರೆದುಕೊಂಡು ದುಃಖದಿಂದ ಮನೆಗೆ ಬರುತ್ತಾಳೆ. ಅತ್ತೆ, ಅಲವೇಣಿ ಬಂದಾಗಿನಿಂದ ಹಾಗೆ ಅಳ್ತಾನೆ ಇದ್ದಾಳೆ. ನಿಜಕ್ಕೂ ವಿಷಯವೇನು ಕೇಳಿ ತಿಳ್ಕೊಳ್ಳಿ. ನಾನೆಷ್ಟು ಕೇಳಿದ್ರು ನನ್ಗೆ ಹೇಳ್ತಾ ಇಲ್ಲಮ್ಮ, ನೀನೇ ಕೇಳು. ಸರಿ ಅತ್ತೆ, ನಾನು ಕೇಳ್ತೀನಿ. ಅಲವೇಣಿ, ಏನಾಯ್ತು? ಅತ್ತೆಯವರ ಮನೇಲಿ ಎಲ್ಲ ಚೆನ್ನಾಗೇ ಇದ್ದಾರಲ್ಲ, ಯಾಕೆ ಹೀಗೆ ಅಳ್ತಾ ಬಂದಿದ್ಯಾ? ನಿಜಕ್ಕೂ ಏನ್ ನಡೀತು? ಅಣ್ಣಯ್ಯ, ನೀವಾದ್ರೂ ಹೇಳಿ, ಮನೇಲಿ ಏನ್ ನಡೀತು? ಹೌದು ಬಾವಾ, ಮನೇಲಿ ಏನಾದ್ರೂ ಜಗಳ ಮಾಡಿದ್ರಾ? ಇಬ್ಬರು ಏನಾದ್ರೂ ಅಂದ್ಕೊಂಡ್ರಾ? ನಾನು ಅವರು ಏನೂ ಜಗಳವಾಡಿಲ್ಲ, ನಾವಿಬ್ರು ಚೆನ್ನಾಗೇ ಇದ್ದೀವಿ. ನಮ್ಮ ಅತ್ತೆ ಮಾವಂದ್ರೆ ನಮ್ಮನ್ನ ಮೋಸ ಮಾಡಿದ್ರು, ಅದೇ ನನ್ ದುಃಖ. ಅದಕ್ಕೆ ಅಳ್ತಾ ಇಲ್ಲಿಗೆ ಬಂದ್ವಿ. ಈಗ ನೀವೇ ನಮ್ಗೆ ಒಂದು ದಾರಿ ತೋರಿಸ್ಬೇಕು. ಮೋಸ ಮಾಡಿದ್ರಾ? ಎಂತಹ ಮೋಸ ಮಾಡಿದ್ರ ಅಣ್ಣಯ್ಯ? ಅಮ್ಮನವರ ಮನೆಯಿಂದ ನಿಮ್ಮನ್ನ ಹೊರಗಟ್ಟಿದ್ರಾ? ಹೌದಮ್ಮ Anamika, ಅಮ್ಮನವರು ಆಸ್ತಿ ಎಲ್ಲವನ್ನು ದೊಡ್ಡಣ್ಣಂಗೆ ಚಿಕ್ಕಣ್ಣಂಗೆ ಅವರ ಹೆಸರು ಮೇಲೆ ಬರೆದ್ರು. ಅಣ್ಣ ತಮ್ಮಂದಿರಿಬ್ರು ಸೇರಿ ನನಗೆ ಭಾಗ ಕೊಡದೆ ಎಲ್ಲ ಅವ್ರ ಹೆಸರು ಮೇಲೆ ಬರ್ಕೊಂಡ್ರು. ನಮ್ಮನ್ನ ಮನೆಯಿಂದ ಹೊರಗೆ ದಬ್ಬಿದ್ರು. ಇನ್ನು ನಮ್ಮ ಬದುಕಿನ ಪರಿಸ್ಥಿತಿ ಏನು ಅರ್ಥವಾಗ್ಲಿಲ್ಲ ಅತ್ಗೆ. ನೀನಂದ್ರೆ ಪ್ರಾಣ ಕೊಡುವ ನಾವೆಲ್ಲ ಇನ್ನು ಬದುಕೇ ಇದ್ದೀವಿ ಅಲವೇಣಿ. ಹಾಗೆ ದುಃಖಪಟ್ರೆ ಹೇಗೆ ಹೇಳು? ಸ್ವಲ್ಪ ದಿನ ಮನೆ ಹತ್ರನೇ ಇರಿ, ಚೆನ್ನಾಗಿ ಅಡ್ಗೆ ಮಾಡ್ಕೊಡ್ತೀನಿ, ಆಮೇಲೆ ಆಲೋಚಿಸೋಣ. ಹಾಗಲ್ಲ ಅತ್ಗೆ, ನೀನು ಹೇಳಿದ ಹಾಗೆ ಸ್ವಲ್ಪ ದಿನ ನೀನು ಚೆನ್ನಾಗಿ ಮಾಡುವ ಅಡ್ಗೆ ಎಲ್ಲ ತಿಂತೀವಿ, ಆಮೇಲೆ ಏನು ನಮ್ಮ ಪರಿಸ್ಥಿತಿ ಆಲೋಚನೆ ಮಾಡೋಣ ಅಲವೇಣಿ. ನಾವಿದ್ದೀವಲ್ಲ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀವಿ. ನನ್ನ ಮೇಲಿನ ಅಭಿಮಾನದಿಂದ ಆ ಮಾತಂತೀರ ಸಾಕು ಅತ್ಗೆ. ಆದ್ರೆ ನಾನು ನಿಮ್ಗೆ ಒಂದು ಮಾತು ಕೇಳ್ತೀನಿ, ನೀವು ಇಲ್ಲ ಅಂತ ಹೇಳ್ಬಾರ್ದು. ನೀನು ಕೇಳಿದ ಮೇಲೆ ನಾನು ಇಲ್ಲ ಅಂತೀನ ಅಲ್ವೇಣಿ? ಹೇಳಮ್ಮ, ಏನ್ ಬೇಕು?
ಅತ್ತಿಗೆ, ನೀವು ಅತ್ತೆ ಸೊಸೆಯರು ಸೇರಿ ಮಾಡ್ತಾ ಇರುವ ಮಿರ್ಚಿ bajji ವ್ಯಾಪಾರವನ್ನು ನನಗ್ ಕೊಡು ಎಂದು ಅಲವೇಣಿ ಕೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅಯ್ಯೋ ಅಲವೇಣಿ, ನೀನ್ ಅಷ್ಟೇ ಕೇಳ್ಬೇಕಾ? ತಗೋ, ನೀನು ಅಣ್ಣಯ್ಯ ನಾಳೆಯಿಂದಲೇ ಮಿರ್ಚಿ ಬಜ್ಜಿನ ಮಾರ್ಕೊಳ್ಳಿ, ಏನಾಗುತ್ತೆ, ನಾವು ಬೇರೆ ಏರ್ಪಾಟು ಮಾಡ್ಕೋತೀವಲ್ಲ ಎಂದು ತಮ್ಮ ಮಿರ್ಚಿ bajji ವ್ಯಾಪಾರವನ್ನು ನಾದಿನಿ ಅಲಿವೇಣಿಗೆ ಕೊಡುತ್ತಾಳೆ. ಅಲಿವೇಣಿ ತನ್ನ ಗಂಡ ಸುಧೀರ್ ಜೊತೆ ಸೇರಿ ಮಿರ್ಚಿ bajji ವ್ಯಾಪಾರ ಮಾಡ್ಕೋತಾ ಜೀವಿಸ್ತಾ ಇರ್ತಾರೆ. Anamika ತನ್ನ ಅತ್ತೆ ಶಾರದಳ ಜೊತೆ ಸೇರಿ ಮತ್ತೊಂದು ಹೊಸ ವ್ಯಾಪಾರ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾಳೆ. ಏನು ವ್ಯಾಪಾರ ಮಾಡಿದರೆ ಅನಾಮಿಕಳಿಗೆ ಕಲಿತು ಬರುತ್ತೋ ಕಮೆಂಟ್ ರೂಪದಲ್ಲಿ ನೀವೇ ಹೇಳಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಪೂರ್ತಿಯಾಗಿ ಕತ್ತಲಾಗಿರುತ್ತೆ. ಚಳಿಗಾಲ, ಮೇಲಾಗಿ ಸಣ್ಣಗೆ ಮಂಜು ಬೀಳ್ತಾ ಇರೋದ್ರಿಂದ ಅತ್ತೆ ಶಾರದಾ ಮೈಸುತ್ತ ಶಾಲನ್ನು ಹೊದ್ದುಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಹೊರಗಡೆ ನೋಡ್ತಾ, ನನ್ನ ಮರವಿಕೆಯಿಂದ ಈ ದಿನ ನಾನು ಅಡಿಗೆಗಾಗಿ ಸೌದೆ ತೆಗೆದು ಒಳಗಿಟ್ಟಿರ್ಲಿಲ್ಲ, ಅದು ಈ ಮಂಜಿಗೆ ನೆನೆದು ಎಲ್ಲ ಒದ್ದೆಯಾಗಿ ಹೋಗಿದೆ, ನಿಜಕ್ಕೂ ಹಚ್ತಾನೆ ಇಲ್ಲ. ಈಗ ನನ್ ಸೊಸೆ Anamika ಒಣಗಿದ ಸೌದೆಗಾಗಿ ಎಲ್ಲೆಲ್ಲಿ ತಿರುಗ್ತಾ ಇದ್ದಾಳೋ ಏನೋ ಎಂದು ಮನೆಯೊಳಗೆ ಹೋಗುತ್ತಾಳೆ. ಆಗ ನಮ್ಮ ಬಡ ಸೊಸೆ Anamika ಚಳಿಯಿಂದ ರಕ್ಷಣೆಗಾಗಿ ಎಂತಹ ಶಾಲನ್ನು ಹೊದ್ದುಕೊಳ್ಳದೆ ಚಳಿಗೆ ಸ್ವಲ್ಪವೂ ಭಯಪಡದೆ ಸರೋಜಳ ಮನೆಗೆ ಹೋಗುತ್ತಾಳೆ. ಆಗಲೇ ಸರೋಜ ಅವರು ಹೊರಗೆ ಲೈಟ್ ಆಫ್ ಮಾಡಿ ಬೆಡ್ಶೀಟ್ ಹೊದ್ಕೊಂಡು ಮಲಗಿರ್ತಾರೆ. Anamika ಬಾಗಿಲ ಮೇಲೆ ಗಟ್ಟಿಯಾಗಿ ಹೊಡಿತಾಳೆ. ಸ್ವಲ್ಪ ಸಮಯದ ನಂತರ ಸರೋಜ ಹೊರಗೆ ಬಂದು ಬಾಗಿಲು ತೆಗೆಯುತ್ತಾಳೆ. ಚಳಿಗೆ ನಡುಗುತ್ತಾ, ಏನೇ Anamika, ಇಷ್ಟು ಚಳಿನಲ್ಲಿ ಬಂದಿದ್ಯಾ? ನನಗೆ ಒಣಗಿದ ಸೌದೆ ಸಾಲವಾಗಿ ಬೇಕು, ನಾಳೆ ಇದಕ್ಕೆ ಎರಡರಷ್ಟು ಒಣಗಿದ ಕಟ್ಟಿಗೆನ ಕೊಡ್ತೀನಿ ಸರೋಜ. ಏನ್ ಮಾತಾಡ್ತಾ ಇದೀಯ Anamika? ಅದೇನೆ, ನನಗೆ ಒಣಗಿದ ಕಟ್ಟಿಗೆ ಬೇಕು, ಸ್ವಲ್ಪ ಕಟ್ಟಿಗೆ ಸಾಲವಾಗಿ ಕೊಡು ಅಂತ ಕೇಳ್ತಾ ಇದ್ದೀನಿ. ಇಷ್ಟು ಮಾತ್ರ ಮಾತು ನಿಂಗೆ ಅರ್ಥವಾಗ್ತಿಲ್ವಾ? ನೋಡೆ ಅನು, ಕಿಲೋ ಅಕ್ಕಿ, ಕಿಲೋ ಬೇಳೆ, ಇನ್ನು ಟೊಮೊಟೊ, ಈರುಳ್ಳಿ ಏನಾದ್ರೂ ಕೇಳೆ ಕೊಡ್ತೀನಿ. ಒಣಗಿದ ಸೌದೆ ಮಾತ್ರ ಕೇಳ್ಬೇಡ, ಅದು ನಾನ್ ಕೊಡಲಾರೆ. ಅಡಿಗೆ ಮನೆ ಮಾತ್ರನೇ ನನ್ನ ಅಧೀನದಲ್ಲಿದೆ. ನನಗೆ ಈ ಅಕ್ಕಿ, ಬೇಳೆ, ಉಪ್ಪು, ಬೆಲ್ಲ ಬೇಡ ಕಣೆ, ಬೇಕಾಗಿದ್ದು ಒಣಗಿದ ಸೌದೆ. ನಾನು ಹೇಳೋದು ಪೂರ್ತಿಯಾಗಿ ಕೇಳೆ. ಒಣಗಿದ ಸೌದೆ ರೂಮ್ ಮಾತ್ರ ನಮ್ಮ ಅತ್ತೆ ಅಧೀನದಲ್ಲಿದೆ, ಆಕೆ ಹೇಗೂ ಕೊಡೋದಿಲ್ಲ. ಇಲ್ಲಿಂದ ಹೊರಟೋಗಿ ಬೇರೆ ಎಲ್ಲಾದ್ರೂ ಪ್ರಯತ್ನ ಮಾಡ್ಕೋ. ಮತ್ತೊಂದು ಸಲ ಬಾಗಿಲು ಹೊಡಿಬೇಡ, ಮೊದಲೇ ಚಳಿನ ತಡೀಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಬಾಗಿಲು ಹಾಕಿಕೊಳ್ಳುತ್ತಾಳೆ ಸರೋಜ. Anamika ಅಲ್ಲಿಂದ ಪಟ್ಟು ಬಿಡದ ವಿಕ್ರಮಾದಿತ್ಯನ ಹಾಗೆ ಮುಂದಕ್ಕೆ ನಡೆಯುತ್ತಾಳೆ. ತನ್ನನ್ನು ಅಭಿಮಾನದಿಂದ ಅಕ್ಕ ಅಂತ ಕರೆಯೋ ಸುಧಾಕರ್ನ ಮನೆಗೆ ಹೋಗುತ್ತಾಳೆ. ಬಾಗಿಲು ಹಾಕಿರುತ್ತೆ. ಆಗ ಸುಧಾಕರ್ ಮನೆಯಲ್ಲಿ ಒಂದು ಕಡೆ ತನ್ನ ಹೆಂಡತಿ ಪದ್ಮಳ ಜೊತೆ ಕೂತ್ಕೊಂಡು ಒಣಗಿದ ಸೌದೆಯನ್ನು ಲೆಕ್ಕ ಕೌಂಟ್ ಮಾಡ್ತಾ ಇರ್ತಾನೆ. ಪದ್ಮ, ಈ ಸೌದೆಗಳು ಮತ್ತೆ 2 ದಿನದವರೆಗೂ ಬರುತ್ತೆ. ಹೌದು ರೀ, ನಾಳೆ ಹೇಗಾದ್ರೂ ನೀವು ಕಾಡಿಗೆ ಹೋಗಿ ಸೌದೆ ಹುಡ್ಕೊಂಡ್ ಬರ್ಬೇಕು. ಬೀಳ್ತಾ ಇರುವ ಮಂಜುನ ನೋಡ್ತಾ ಇದ್ದೀರಲ್ಲ, ಚಳಿ ಹೆಚ್ಚಾಗಿದೆ. ಅಡಿಗೆಗೆ ಚಳಿ ಕಾಯಿಸ್ಕೊಳ್ಳಿಕ್ಕೆ ಮತ್ತಷ್ಟು ಸೌದೆ ಬೇಕು. ಹಾಗೆ ಪದ್ಮ, ನಾಳೆ ಹೋಗಿ ಸೌದೆ ಹೊಡ್ಕೊಂಡ್ ಬರ್ತೀನಿ ಎಂದು ಹೇಳುತ್ತಾ ಇರುವಾಗ Anamika ಬಾಗಿಲು ಹೊಡೆಯುತ್ತಾಳೆ. ಸುಧಾಕರ್ ಬಂದು ಬಾಗಿಲು ತೆಗೆಯುತ್ತಾನೆ. ಎದುರಿಗೆ Anamika ಕಾಣಿಸ್ತಾಳೆ.
ಏನಾಯ್ತಕ್ಕ, ಇಷ್ಟು ಚಳಿನಲ್ಲಿ ಬಂದಿದ್ಯಾ? ಮೊದ್ಲು ಮನೆಯೊಳಗೆ ಬಾ. ಈಗ ಮನೆಯೊಳಗೆ ಬರೋಷ್ಟು ಟೈಮ್ ಇಲ್ಲ ಸುಧಾಕರ್. ಅತ್ತೆಯ ಮರುವಿನಿಂದ ಸೌದೆಗಳು ಮಂಜಿಗೆ ಒದ್ದೆಯಾಗಿದೆ. ಎಷ್ಟು ಪ್ರಯತ್ನ ಮಾಡಿದ್ರು ಹತ್ತುತ್ತಾ ಇಲ್ಲ. ಅದಕ್ಕೆ ಒಣಗಿದ ಸೌದೆಗಾಗಿ ನಿನ್ ಹತ್ರ ಬಂದೆ. ಅಯ್ಯೋ ಅಕ್ಕ, ಒಣಗಿದ ಸೌದೆಗಾಗಿ ನೀನ್ ಬರೋದೇನೋ? ಫೋನ್ ಮಾಡಿದ್ರೆ ನಾನೇ ತರ್ತಾ ಇದ್ದಲ್ಲ. ಮತ್ತೆ ಇಷ್ಟು ಚಳಿನಲ್ಲಿ ಏನು ಹೊದ್ಕೊಳ್ಳದೆ ಬಂದಿದ್ಯಾ? ಅದು ಆಮೇಲೆ, ಮೊದಲು ಸೌದೆ ತಂದು ಕೊಡು ಸುಧಾಕರ್. ಇನ್ನೂ ಅಡಿಗೆ ಮಾಡಿಲ್ಲ. ಮಕ್ಕಳು, ಅತ್ತೆ, ಮಾವಯ್ಯ ಎಲ್ರೂ ಹಸಿವಿನಿಂದಿದ್ದಾರೆ. ಸರಿ ಅಕ್ಕ, ನಾನು ಈಗ್ಲೇ ಹೋಗಿ ಸೌದೆ ತಗೊಂಡ್ಬರ್ತೀನಿ ಎಂದು ಅನ್ನುತ್ತಾ ಇದ್ದರೆ ಅವರ ಹತ್ರಕ್ಕೆ ಆಗಲೇ ಪದ್ಮ ಬರುತ್ತಾಳೆ. ತಪ್ಪಾಗಿ ಅನ್ಕೋಬೇಡ Anamika, ಮನೆಯಲ್ಲಿ ಒಣಗಿದ ಸೌದೆಗಳು ಸ್ವಲ್ಪನೇ ಇದೆ, ಅದು ನಿಂಗೆ ಈಗ ಕೊಡಲಾರೆ. ದಯವಿಟ್ಟು ಇಲ್ಲಿಂದ ಹೊರಟೋಗಿ. ನಾಳೆಯಿಂದ ಚಳಿ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ವಾರ್ತೆ ಬರ್ತಾ ಇದೆ. ಚಳಿ ಹೆಚ್ಚಾಗುತ್ತೆ ಅಂದ್ರೆ ಮಂಜು ಕೂಡ ಚೆನ್ನಾಗಿ ಬೀಳುತ್ತಲ್ವಾ, ಅದಕ್ಕೆ ಅಂತ ಏನು ಅಂದ್ಕೋಬೇಡ Anamika ಎಂದು ಪದ್ಮ ಹೇಳುತ್ತಾ ಇರುವಾಗ Anamika ಮಧ್ಯದಲ್ಲಿ ಸೇರ್ಕೊಂಡು, ಸರಿ ಪದ್ಮ, ನಿನ್ನ ಮುಂದಾಲೋಚನೆ ನನಗೆ ಹಿಡಿಸಿದ್ದು, ಅದು ನನಗಿಲ್ಲ. ಆದ್ರಿಂದ ನಾನು ಹೀಗೆ ಚಳಿಯಲ್ಲಿ ತಿಳಿದವರ ಮನೆಗಳಲ್ಲಿ ಒಣಗಿದ ಸೌದೆಗಾಗಿ ತಿರುಗ್ತಾ ಇದ್ದೀನಿ. ಅರ್ಥ ಮಾಡ್ಕೊಂಡೆ Anamika, ಅದೇ ಸಾಕು. ಏನು ಅಂದ್ರೆ ನೀವು ಮಾತ್ರ ಮರ್ತು ಹೋಗದೆ ಬೆಳಿಗ್ಗೆ ಬಾವಿ ಹತ್ರ ಹೋಗಿ ಕೊಟ್ಟಿಗೆಲಿರುವ ಸೌದೆನ ತಗೊಂಬರ್ಬೇಕು, ಸರಿನಾ? ಸರಿ ಸರಿ ಪದ್ಮ, ನೀನು ಬಾ, ನಾನು ಅಕ್ಕನ ಕಳಿಸ್ಬಿಟ್ಟು ಬರ್ತೀನಿ ಎಂದು ಹೇಳುತ್ತಲೇ ಪದ್ಮ ಹೊರಟು ಹೋಗುತ್ತಾಳೆ. ಅಕ್ಕ, ಪದ್ಮ ಹೇಳಿದ್ದು ಕೇಳ್ದೆ ಅಲ್ಲ, ಇಷ್ಟು ಚಳಿನಲ್ಲಿ ನೀನು ಯಾರ ಮನೆಗೆ ಹೋದ್ರೂ ಒಣಗಿದ ಸೌದೆ ಕೊಡಲ್ಲ. ಪದ್ಮ ಹೇಳಿದ ಹಾಗೆ ಬಾವಿ ಹತ್ರ ಹೋಗಿ ಕೊಟ್ಟಿಗೆಲಿರುವ ಸೌದೆನ ತಗೊಂಬ ಅಕ್ಕ, ಬಹಳ ದಿನ ಬರುತ್ತೆ. ಸರಿ ಸುಧಾಕರ್, ನೀನ್ ಹೋಗು, ಪದ್ಮ ಮತ್ತೆ ಗಲಾಟೆ ಮಾಡ್ತಾಳೆ. ಅಕ್ಕ ಜಾಗ್ರತೆ, ಕೆರೆ ಕಟ್ಟೆಯ ಸುತ್ತಮುತ್ತಲು ರಾತ್ರಿ ಹೊತ್ತು ಯಾರೋ ತಿರುಗ್ತಾ ಇದ್ದಾರೆ ಅಂತ ಪುಕಾರು ಕೂಡ ಇದೆ, ಗೊತ್ತಲ್ಲ, ಜಾಗೃತಿಯಾಗಿ ಹೋಗು. ತಿಳಿದಿದೆ ತಮ್ಮ, ಹಾಗೆ ತಿರುಗ್ತಾ ಇರೋದು ದೆವ್ವವಾದರೂ ದೆವ್ವದ ವೇಷ ಹಾಕೊಂಡಿರೋ ಮನುಷ್ಯರಾದ್ರೂ ಈಗ ನಾನು ಭಯಪಡಲ್ಲ. ಈಗ ನನಗೆ ನನ್ನ ಮಕ್ಕಳ ಹಸಿವೆ ತೀರಿಸ್ಬೇಕು, ಅದಕ್ಕೆ ಒಣಗಿ ಹೋದ ಸೌದೆ ಬೇಕು. ಅದಕ್ಕಾಗಿ ನಾನು ಕೆರೆ ಕಟ್ಟೆ ದಾಟ್ಕೊಂಡು ನಿನ್ನ ಹೊಲದ ಹತ್ರ ಹೋಗ್ತೀನಿ, ಒಣಗಿದ ಸೌದೆ ತಗೊಂಡ್ಬಂದು ಅಡ್ಗೆ ಮಾಡ್ತೀನಿ ಸುಧಾಕರ್ ಎಂದು Anamika ಧೈರ್ಯವಾಗಿ ಹೇಳಿ ಸುಧಾಕರ್ನ ಮನೆಯಿಂದ ಹೊರಡುತ್ತಾಳೆ. ಇನ್ನು ಶಾರದಾ ಮನೆಯೊಳಗೆ ಕೂತ್ಕೊಂಡು ಬಾಗಿಲ ಕಡೆ ನೋಡ್ತಾ ಇರ್ತಾಳೆ. ಹಸುವೆಯಿಂದ ಮಕ್ಕಳಿಗೆ ಏನಾದ್ರೂ ತೆಗೆಸಿಕೊಡುವಷ್ಟು ಕೂಡ ದುಡ್ಡಿಲ್ಲದ ಜೀವನ ನಮ್ಮದು ಎಂದು ದುಃಖ ಪಡ್ತಾ ಇರ್ತಾಳೆ ಶಾರದಾ. Anamika ಕ್ಷಣ ಕೂಡ ತಡ ಮಾಡದೆ ಆ ಚಳಿಯಲ್ಲಿಯೇ ಧೈರ್ಯದಿಂದ ಮಣ್ಣಿನ ರೋಡ್ ಮೇಲೆ ಒಂದು ಕಂದೀಲು ಹಿಡ್ಕೊಂಡು ನಡೆದುಕೊಳ್ಳುತ್ತಾ ಕೆರೆ ಕಟ್ಟೆ ಹತ್ರ ಹೋಗ್ತಾ ಇರ್ತಾಳೆ. ಎಲ್ಲ ಕತ್ತಲು, ಬಹಳ ತಿಳಿದ ದಾರಿಯೇ ಆಗಿದ್ದರಿಂದ Anamika ಚಕಚಕ ಮುಂದಕ್ಕೆ ನಡೀತಾ ಇರ್ತಾಳೆ. ಹಾಗೆ ಊರು ದಾಟಿ ಕೆರೆ ಕಟ್ಟೆ ಹತ್ರ ಬರ್ತಾಳೆ. ಆಗ ಒಂದು ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡುತ್ತಿರುವ ಮಹರ್ಷಿ ಕಾಣಿಸುತ್ತಾನೆ. ಆ ಮಹರ್ಷಿಯನ್ನು Anamika ನೋಡ್ತಾಳೆ. ಬಾಮ್ಮ Anamika, ನಿನ್ನ ಕುಟುಂಬದ ಹಸಿವೆಯನ್ನು ತೀರಿಸ್ಬೇಕು ಅಂತ ನೀನು ಕಷ್ಟಪಡ್ತಾ ಇದ್ದೀಯಾ? ಹೌದು ಸ್ವಾಮಿ, ನೀವೇನಾ ಹೀಗೆ ರಾತ್ರಿ ಹೊತ್ತಲ್ಲಿ ಕೆರೆಕಟ್ಟೆ ಮೇಲೆ ಮರದ ಕೆಳಗೆ ಕೂತ್ಕೊಂಡು ಏನೇನೋ ಶಬ್ದ ಮಾಡ್ತಾ ಊರಿನವ್ರನ್ನು ಭಯಪಡಿಸ್ತಾ ಇದ್ದೀರಾ? ನಾನು ಭಯಪಡಿಸ್ತಾ ಇಲ್ಲ ತಾಯಿ, ಓಂ ನಮ ಶಿವಾಯ ಅನ್ನುತ್ತಾ ಆ ಶಿವನನ್ನು ನೆನೆಸ್ಕೋತಾ ಇದ್ದೀನಿ. ಅದು ಅವರಿಗೆ ಆ ಶಬ್ದವಾಗಿ ಕೇಳಿಸ್ತಾ ಇದೆ, ಭಯಪಡ್ತಾ ಇದ್ದಾರೆ.
ಆ ನೆನೆಸ್ಕೊಳ್ಳೋದೇನೋ ಊರಿನಲ್ಲಿ ಒಂದು ಮರದ ಕೆಳಗೆ ಆದ್ರೂ ಒಂದು ಕಡೆಯಾದ್ರೂ ಕೂತ್ಕೊಂಡು ಮಾಡ್ಕೋಬಹುದಲ್ಲ ಸ್ವಾಮಿ, ಹೀಗೆ ರಾತ್ರಿ ವೇಳೆಯಲ್ಲಿ ಈ ಮರದ ಕೆಳಗೆ ಯಾಕೆ? ನಾನು ಈ ಮರವನ್ನು ರಾತ್ರಿ ವೇಳೆ ಇಲ್ಲೇ ನೆಟ್ಟಿದ್ದೆ ತಾಯಿ. ಹಾ, ನೆಟ್ರೆ ಇಷ್ಟು ದೊಡ್ಡದಾಗಿದೆ. ನಾನು ನೆಟ್ಟ ಗಿಡ ನನಗೆ ಅಮ್ಮನಾಗಿದ್ದಾಳೆ. ಆ ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ ತಾಯಿಯ ಮಡಿಲಲ್ಲಿ ಕೂತ್ಕೊಂಡ ಅನುಭವವಾಗತ್ತೆ. ಈ ಮರ ನನಗೆ ಅಮ್ಮ. ನಾನು ಹಗಲು ಬಂದ್ರೆ ಮೋಸಗಾರ ಅಂತ ಹೊಡಿತಾ ಇದ್ದಾರೆ, ಬೈತಾ ಇದ್ದಾರೆ ತಾಯಿ. ಅದಕ್ಕೆ ಹೀಗೆ ರಾತ್ರಿ ಹೊತ್ತು ಬಂದು ಇಲ್ಲೇ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀನಿ. ಸರಿ ಸ್ವಾಮಿ, ನಿಮ್ಮ ಧ್ಯಾನ ನೀವು ಮಾಡ್ಕೊಳ್ಳಿ, ನನ್ನ ಕೆಲ್ಸಕ್ಕೆ ನಾನು ಹೋಗ್ತೀನಿ. ಎಲ್ಲ ನನಗೆ ಗೊತ್ತು ತಾಯಿ. ಒಣಗಿದ ಸೌದೆಗಾಗಿ ಆ ಕೊಟ್ಟಿಗೆ ಹತ್ರ ಹೋಗ್ತಾ ಇದೀಯಲ್ವಾ? ಹೌದು ಸ್ವಾಮಿ. ಇದಕ್ಕೂ ಮೊದಲು ಇಲ್ಲಿ ಒಂದು ಭಯಂಕರವಾದ ಗಾಳಿ ಬೀಸ್ತು ತಾಯಿ. ಆ ಗಾಳಿಗೆ ಆ ಕೊಟ್ಟಿಗೆ ಕುಸಿದು ಹೋಗಿದೆ, ಅದರಲ್ಲಿರುವ ಸೌದೆಗಳು ಮಂಜಿಗೆ ಒದ್ದೆಯಾಗಿದೆ ಎಂದು ಮಹರ್ಷಿ ಹೇಳುತ್ತಲೇ ಅನಾಮಿಕಳಿಗೆ ಬಹಳ ದುಃಖವೆನಿಸುತ್ತದೆ. ಕಣ್ಣೀರು ಹಾಕಿಕೊಳ್ಳುತ್ತಾ, ಈಗ ಹೇಗೆ ಮನೆ ಹತ್ರ ನನ್ನ ಮಕ್ಕಳು ಅತ್ತೆ ಮಾವಂದ್ರು ಹಸುವೆಂದಿದ್ದಾರೆ. ಅವರ ಹಸುವೆ ತೀರಿಸ್ಬೇಕು ಅಂದ್ರೆ ಅಡಿಗೆ ಮಾಡ್ಬೇಕು, ಅಡಿಗೆ ಮಾಡ್ಬೇಕು ಅಂದ್ರೆ ಒಣಗಿದ ಸೌದೆ ಬೇಕು. ಈಗ ಒಣಗಿದ ಸೌದೆ ಎಲ್ಲಿ ಸಿಕ್ಕತ್ತೆ? ನನ್ನವರ ಹಸುವೆನ ನಾನು ಹೇಗೆ ತೀರಿಸಬಲ್ಲೆ? ನನ್ಗೇನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ ಎಂದು Anamika ಅಳುತ್ತಾ ಇರುವಾಗ ಮಹರ್ಷಿ ಒಂದು ಮಾಯಾ ಒಲೆಯನ್ನು ಸೃಷ್ಟಿಸುತ್ತಾನೆ. ಆ ಒಲೆ ಮಿಂಚುತ್ತಾ ಇರುತ್ತದೆ. Anamika ಆಶ್ಚರ್ಯದಿಂದ ಆ ಒಲೆನ ನೋಡ್ತಾ ಇರ್ತಾಳೆ. ತಗೋ ತಾಯಿ, ಈ ಮಾಯಾ ಒಲೆಯನ್ನು ತೆಗೆದುಕೊಂಡು ಮನೆಗೆ ಹೋಗು. ಈ ಒಲೆಯಲ್ಲಿ ಅಡುಗೆ ಮಾಡಿ ನಿನ್ನ ಮಕ್ಕಳು ಅತ್ತೆ ಮಾವಂದಿರ ಹಸಿವೆಯನ್ನು ತೀರಿಸು ತಾಯಿ, ಹೋಗು, ಮನೆಗೆ ಹೋಗು ಎಂದು ಮಹರ್ಷಿ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಮಾಯಾ ಒಲೆಯನ್ನು ತೆಗೆದುಕೊಂಡು, ಸ್ವಾಮಿಯವರೇ, ನಿಮಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆ ಹೇಳ್ತಾ ಇದ್ದೀನಿ ಸ್ವಾಮಿ. ಎಷ್ಟೋ ಆಪತ್ತಿನಲ್ಲಿರುವ ನನಗೆ ಸಹಾಯ ಮಾಡಿದ್ದೀರಾ. ಇಲ್ಲಿ ನೋಡು ತಾಯಿ, ಅಡುಗೆ ಮಾಡುವುದು ಕಷ್ಟವೆನಿಸಿದರೆ ಈ ಮಾಯಾ ಒಲೆಯ ಹತ್ತಿರ ನಿನಗೆ ಬೇಕಾದ ಅಡುಗೆ ಹೆಸರು ಹೇಳು ತಾಯಿ. ಈ ಮಾಯಾ ಒಲೆ ಬೇಯಿಸಿದ ರುಚಿಕರವಾದ ಅಡುಗೆ ಕೊಡುತ್ತೆ. ಹಾಗೆ ಸ್ವಾಮಿ ಎಂದು Anamika ಆ ಮಾಯಾ ಒಲೆಯನ್ನು ತೆಗೆದುಕೊಂಡು ಮನೆ ಕಡೆ ನಡೀತಾ ಇರ್ತಾಳೆ. ಈ ವಿಷಯ ತಿಳಿಯದ ಶಾರದಾ ಮನೆ ಹತ್ರ ಗಾಬರಿ ಆಗ್ತಾ ಇರ್ತಾಳೆ. ಮಗು ರಮೇಶು, ಏನು ಅಂದ್ರೆ ಸೊಸೆ ಒಣಗಿದ ಸೌದೆ ತಗೊಂಡ್ಬರ್ತೀನಿ ಅಂತ ಹೇಳಿ ಹೋದ್ಲು. ಯಾವಾಗ್ಲೂ ಹೋದ್ಲು, ಇದುವರೆಗೂ ಬಂದಿಲ್ಲ. ಒಂದ್ಸಲ ಇಬ್ರು ಹೋಗಿ ನೋಡಪ್ಪ ಸ್ವಾಮಿ, ಮಕ್ಕಳು ಹಸುವೆಯಿಂದ ಒದ್ದಾಡ್ತಾ ಇದ್ದಾರೆ. ಅಮ್ಮ ಎಲ್ಲಿವರೆಗೂ ಹೋಗಿದ್ದಾಳೋ ಏನೋ. ಇಷ್ಟು ಚಳಿಯಲ್ಲಿ Anamika ಎಲ್ಲಿಗೆ ಹೋಗ್ತಾಳಮ್ಮ? ಸೌದೆಗಾಗಿ ಹೋಗಿದ್ದಾಳೆ ಅಂತ ಹೇಳ್ತಾ ಇದ್ದೀನಲ್ಲ ಒಂದ್ ಕಡೆ, ಹೋಗಿ ಹೋಗಿ ಒಂದ್ಸಲ ನೋಡ್ಕೊಂಬನ್ನಿ. ನಿಜಕ್ಕೂ ಇದೆಲ್ಲ ನಿನ್ನಿಂದಲೇ ನಡೀತು ಶಾರದಾ. ಸೊಸೆ ಹೇಳ್ದಾಗ ಸೌದೆ ತೆಗೆದು ಮನೆಯೊಳಗಿಟ್ಟಿದ್ರೆ ಈಗ ಅಷ್ಟು ಕಷ್ಟವಿರ್ತಿರಲಿಲ್ಲಲ್ಲ. ಹೌದು, ಆದ್ರೆ ನಾನೇ ಬೇಕು ಅಂತ ಮಾಡಿಲ್ವಲ್ಲ, ನನ್ನ ಮರವಿನಿಂದ ಅಲ್ವಾ ನಡೆದಿದ್ದು. ಈಗ ಅಂದ್ಕೊಂಡು ಏನ್ ಲಾಭ? ಮೊದ್ಲು ನಾನು ಹೇಳಿದ್ದು ಮಾಡಿ. ಅಜ್ಜಿ, ಅಮ್ಮ ಬಂದ್ಲಾ, ಹಸುವೆ ಆಗ್ತಾ ಇದೆ.
ಹೌದು ಅಜ್ಜಿ, ನಂಗ್ ಕೂಡ ತುಂಬಾ ಹಸಿವೆ ಆಗ್ತಾ ಇದೆ. ಯಾವಾಗ ಅಡಿಗೆ ಮಾಡ್ತೀರಾ? ನನಗೆ ಯಾವಾಗ ಹಾಕ್ತೀರಾ? ಬಂದ್ಬಿಡ್ತಾಳಪ್ಪ ಮಗು, ಬಂದು ಅಡಿಗೆ ಮಾಡ್ತಾಳೆ ಎಂದು ಹೇಳುತ್ತಾ ಇರುವಾಗ Anamika ಒಲೆ ತೆಗೆದುಕೊಂಡು ಬರುತ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅತ್ತೆ, ಮಾವಯ್ಯ, ಮಕ್ಕಳೇ, ಎಲ್ರು ಇಲ್ಲಿ ಕೂತ್ಕೊಳ್ಳಿ, ಒಂದು 10 ನಿಮಿಷದಲ್ಲಿ ಅಡಿಗೆ ಮಾಡಿ ಕೊಡ್ತೀನಿ. ಯಾರಿಗೆ ಏನೇನ್ ಬೇಕು ಹೇಳಿ, ಚಕಚಕ ಮಾಡಿ ಕೊಡ್ತೀನಿ. ಹಾಗೆ ಚಕಚಕ ಹೇಗ್ ಮಾಡ್ತೀಯ ಸೊಸೆ? ಮೊದಲೇ ಚಳಿ ಸಾಯಿಸ್ತಾ ಇದೆ, ಹೋಗಿದ್ದು ಸೌದೆಗೆ, ಎಲ್ಲಿ ಹೋಗಿದ್ಯೋ ಗೊತ್ತಿಲ್ಲ, ಇದುವರೆಗೂ ಬಂದಿಲ್ಲ, ಇಲ್ಲಿ ಬಂದು ಚಕಚಕ ಮಾಡ್ತೀಯ ಅಂತ್ಯ. ಇಷ್ಟಕ್ಕೂ ಏನ್ ಮಾಡ್ತೀಯ, ಹೇಗ್ ಮಾಡ್ತೀಯ? ನಾನ್ ಮಾಡ್ತೀನಿ ಅತ್ತೆ ಎಂದು ಹೇಳುತ್ತಲೇ ಎಲ್ಲರೂ ಅವರಿಗೆ ಬೇಕಾದ ಅಡಿಗೆ ಬಗ್ಗೆ ಹೇಳುತ್ತಾರೆ. Anamika ಮಣ್ಣಿನ ಒಲೆಯನ್ನು ಮನೆಯಲ್ಲಿ ಒಂದು ಕಡೆ ಇಡುತ್ತಾಳೆ. ಬೇಕಾದ ಅಡಿಗೆ ಹೆಸರು ಹೇಳುತ್ತಾಳೆ. ಮಾಯಾ ಒಲೆಯಿಂದ ಎಲ್ಲ ತರದ ಅಡಿಗೆಗಳು ಬರುತ್ತದೆ. ಅದನ್ನು Anamika ತೆಗೆದುಕೊಂಡು ಬಂದು ಯಾರು ಕೇಳಿದ ಫುಡ್ ಅನ್ನು ಅವರಿಗೆ ಕೊಡುತ್ತಾಳೆ. ಎಲ್ಲರೂ ಸಂತೋಷದಿಂದ ಆ ಹಿಡಿಸಿದ ಅವರಿಗೆ ಬಹಳ ರುಚಿಕರವಾಗಿರುವ ಅಡಿಗೆನ ತಿಂತಾ ಇರ್ತಾರೆ. ಹೌದು ಸೊಸೆ, ಇಷ್ಟು ರುಚಿಕರವಾದ ಅಡಿಗೆ ಹೇಗ್ ಮಾಡಿದೆ? ಮಂಜಿಗೆ ಸೌದೆ ಎಲ್ಲ ನನ್ನ ಮರವಿನಿಂದ ಒದ್ದೆಯಾಗಿ ಹೋಗಿತ್ತಲ್ಲ. ನಮ್ಮ ಊರಿನಲ್ಲಿರೋರೆಲ್ಲ ಕೇಳ್ದೆ ಅತ್ತೆ, ಯಾರು ಕೂಡ ಒಣಗಿದ ಸೌದೆ ಕೊಟ್ಟಿಲ್ಲ. ದುಃಖವೆನಿಸ್ತು ತುಂಬಾ ಅತ್ತೆ. ಆಗಲೇ ಒಬ್ಬ ಮಹರ್ಷಿ ಬಂದ್ರು, ಮಾಯಾವಲೆ ಕೊಟ್ಟಿದ್ದಾರೆ. ಈಗ ಆ ಮಾಯಾವಲೆಯ ಕಾರಣದಿಂದಲೇ ನಮ್ಗೆ ಇಷ್ಟು ರುಚಿಕರವಾದ ಅಡುಗೆ ಬಂದಿದೆ. ಈಗ ನಾವು ಹೀಗೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೀವಿ. ಮಕ್ಕಳ ಹಸುವೆಯನ್ನು ಕೂಡ ತೀರ್ಸಬಲ್ಲೆ. ಆ ಮಹರ್ಷಿಗೆ ನಾನು ಜೀವಿತಾಂತ ಋಣಪಟ್ಟಿರ್ತೀನಿ ಅತ್ತೆ ಎಂದು Anamika ನಿಜ ಹೇಳುತ್ತಾಳೆ. ಇನ್ನು ಎಲ್ಲರೂ ಆನಂದದಿಂದ ಚಪ್ಪಾಳೆ ಹೊಡೆಯುತ್ತಾರೆ. ಇನ್ನು ಆಗಿನಿಂದ ಏನಾದರೂ ಕಷ್ಟ ಬಂದಾಗ Anamika ಆ ಮಾಯಾವಲಯದಿಂದ ಅಡಿಗೆ ಮಾಡಿಕೊಂಡು ತನ್ನ ಕುಟುಂಬವನ್ನು ಹಸಿವೆಯ ಬಾಧೆಯಿಂದ ಕಾಪಾಡಿಕೊಳ್ಳುತ್ತಾ ಇರುತ್ತಾಳೆ. ಪ್ರತಿ ಸಲ ಆ ಮಹರ್ಷಿಗೆ ಕೃತಜ್ಞತೆ ಹೇಳ್ಕೊತಾ ಇರ್ತಾರೆ. ಅಷ್ಟೇ ಅಲ್ಲ, ಇಲ್ಲದವರಿಗೆ, ಕಷ್ಟದಲ್ಲಿರುವವರಿಗೆ, ಹಸಿವಿನಿಂದಿರುವವರಿಗೆ ಕೂಡ ಆ ಮಾಯಾವಲೆಯಿಂದ ಬರುವ ಅಡಿಗೆಯನ್ನ ಅನ್ನದಾನ ಮಾಡುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.